ಇಷ್ಟೇ ಜೀವನವೆಂದು ತಿಳಿದಿದ್ದರೂ ಕೂಡ ಎಷ್ಟೆಷ್ಟು ಆಸೆಗಳು ಹೊಟ್ಟೆಯೊಳಗೆ, ಎಷ್ಟೆಷ್ಟು ಆಸೆಗಳು ಹೊಟ್ಟೆಯೊಳಗೆ. ಇಷ್ಟೇ ಜೀವನವೆಂದು ತಿಳಿದಿದ್ದರೂ ಕೂಡ ಎಷ್ಟೆಷ್ಟು ಆಸೆಗಳು ಹೊಟ್ಟೆಯೊಳಗೆ, ಎಷ್ಟೆಷ್ಟು ಆಸೆಗಳು ಹೊಟ್ಟೆಯೊಳಗೆ. ಎಷ್ಟು ಬಾರದು ಜೊತೆಗಲೆಂದು ತಿಳಿದಿದ್ದರೂ, ಎಷ್ಟು ಬಾರದು ಜೊತೆಯಲೆಂದು ತಿಳಿದಿದ್ದರೂ ಅಷ್ಟು ಬೇಕೆನಗೆಂದು ಹಾತೊರೆವುದು ಮನವು, ಅಷ್ಟು ಬೇಕೆನಗೆಂದು ಹಾತೊರೆವುದು. ಇಷ್ಟೇ ಜೀವನವೆಂದು ತಿಳಿದಿದ್ದರೂ ಕೂಡ, ಇಷ್ಟೇ ಜೀವನವೆಂದು ತಿಳಿದಿದ್ದರೂ ಕೂಡ ಎಷ್ಟೆಷ್ಟು ಆಸೆಗಳು ಹೊಟ್ಟೆಯೊಳಗೆ. ಕಷ್ಟಪಡುವುದು ತನ್ನಿಷ್ಟ ಸಾಧಿಸಲೆಂದು, ಕಷ್ಟಪಡುವುದು ತನ್ನಿಷ್ಟ ಸಂಪಾದಿಸಲು, ಎಷ್ಟು ಸಿಕ್ಕರೂ ತೃಪ್ತಿ ಕಾಣದು ಅದು, ಎಷ್ಟು ಸಿಕ್ಕರೂ ತೃಪ್ತಿ ಕಾಣದು ಅದು. ಅಷ್ಟು ಇನ್ನಷ್ಟು ಮತ್ತಷ್ಟು ಎಂದೆನುತ್ತಲೀ, ಅಷ್ಟು ಇನ್ನಷ್ಟು ಮತ್ತಷ್ಟು ಎಂದೆನುತ್ತಲೀ ಕಷ್ಟ ವೃದ್ಧಾಪ್ಯದಲ್ಲಿ ಬಳಲುವುದು, ಕಷ್ಟ ವೃದ್ಧಾಪ್ಯದಲ್ಲಿ ಬಳಲುವುದು. ಇಷ್ಟೇ ಜೀವನವೆಂದು ತಿಳಿದಿದ್ದರೂ ಕೂಡ ಎಷ್ಟೆಷ್ಟು ಆಸೆಗಳು ಹೊಟ್ಟೆಯೊಳಗೆ. ಆಸೆಯ ಕೊನೆಯು ಕ್ಷಿತಿಜದಷ್ಟೇ ದೂರ, ಆಸೆಯ ಕೊನೆಯು ಕ್ಷಿತಿಜದಷ್ಟೇ ದೂರ, ಬೀಸಿ ಬೀಸಿ ನಮ್ಮ ಕರೆಯುತ್ತಿಹುದು, ಬೀಸಿ ಬೀಸಿ ನಮ್ಮ ಕರೆಯುತ್ತಿಹುದು. ದಾಸನಾಗಿಸಿ ನಮ್ಮ ನಕ್ಕು ನಲಿದಿಹುದು, ದಾಸನಾಗಿಸಿ ನಮ್ಮ ನಕ್ಕು ನಲಿದಿಹುದು, ಹೊಸ ಹೊಸ ರೂಪದಲ್ಲಿ ಸೆಳೆಯುತ್ತಿಹುದು ಆಸೆ, ಹೊಸ ಹೊಸ ರೂಪದಲ್ಲಿ ಸೆಳೆಯುತ್ತಿಹುದು. ಇಷ್ಟೇ ಜೀವನವೆಂದು ತಿಳಿದಿದ್ದರೂ ಕೂಡ ಎಷ್ಟೆಷ್ಟು ಆಸೆಗಳು ಹೊಟ್ಟೆಯೊಳಗೆ, ಹೊಟ್ಟೆಯೊಳಗೆ. ತೃಪ್ತಿಯೊಂದೇ ಈ ಕುದುರೆಗೆ ಕಡಿವಾಣ, ತೃಪ್ತಿಯೊಂದೇ ಈ ಕುದುರೆಗೆ ಕಡಿವಾಣ, ವ್ಯಾಪ್ತಿಯೆಷ್ಟೆಂದು ಯಾರು ಅರಿಯರು, ವ್ಯಾಪ್ತಿ ಎಷ್ಟೆಂದು ಯಾರು ಅರಿಯರು. ಸುಪ್ತ ಮನದಲ್ಲಿ ಸಂತೃಪ್ತಿ ತಲೆದೋರಿದರೆ, ಸುಪ್ತ ಮನದಲ್ಲಿ ಸಂತೃಪ್ತಿ ತಲೆದೋರಿದರೆ, ಆಪ್ತ ಸಿರಿಹರಿ ನಮ್ಮ ಬಿಗಿದಪ್ಪುವನು, ಆಪ್ತ ಸಿರಿಹರಿ ನಮ್ಮ ಬಿಗಿದಪ್ಪುವನು, ಬಿಗಿದಪ್ಪುವನು, ಬಿಗಿದಪ್ಪುವನು. ಇಷ್ಟೇ ಜೀವನವೆಂದು ತಿಳಿದಿದ್ದರೂ ಕೂಡ ಎಷ್ಟೆಷ್ಟು ಆಸೆಗಳು ಹೊಟ್ಟೆಯೊಳಗೆ, ನಿನಗೆ ಎಷ್ಟೆಷ್ಟು ಆಸೆಗಳು ಹೊಟ್ಟೆಯೊಳಗೆ. ಎಷ್ಟು ಬಾರದು ಜೊತೆಯಲೆಂದು ತಿಳಿದಿದ್ದರೂ ಅಷ್ಟು ಬೇಕೆನಗೆಂದು ಹಾತೊರೆಯುವುದು ಮನವು, ಅಷ್ಟು ಬೇಕೆನಗೆಂದು ಹಾತೊರೆಯುವುದು. ಇಷ್ಟೇ ಜೀವನವೆಂದು ತಿಳಿದಿದ್ದರೂ, ಇಷ್ಟೇ ಜೀವನವೆಂದು ತಿಳಿದಿದ್ದರೂ ಎಷ್ಟೆಷ್ಟು ಆಸೆಗಳು ಹೊಟ್ಟೆಯೊಳಗೆ, ನಿನಗೆ ಎಷ್ಟೆಷ್ಟು ಆಸೆಗಳು ಹೊಟ್ಟೆಯೊಳಗೆ ಮನುಜ, ಎಷ್ಟೆಷ್ಟು ಆಸೆಗಳು ಹೊಟ್ಟೆಯೊಳಗೆ. ಧನ್ಯವಾದಗಳು.